ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ನವೆಂಬರ್ 23ರಂದು ಸಂಜೆ 7 ಗಂಟೆಗೆ ಗಡಿನಾಡು ಕನ್ನಡ ಯುವ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ನಾಗರಾಜ್ ಸೋನಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಇನ್ನು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ಝೀ ಟಿವಿ ತಂಡದವರಿಂದ ವಾದ್ಯಗೋಷ್ಠಿ, ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ದಿನಸಿ ಕಿಟ್ ವಿತರಣೆ, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ, ವೃದ್ಧರಿಗೆ ಕಂಬಳಿ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಹೋರಾಟಗಾರರು ಭಾಗವಹಿಸಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಗಡಿನಾಡು ಕನ್ನಡ ಯುವ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ನಾಗರಾಜ್ ಸೋನಿರವರು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಸ್ಥಳದಲ್ಲಿ ಗಡಿನಾಡು ಕನ್ನಡ ಯುವ ಸೇನೆಯ ಅಧ್ಯಕ್ಷ ವಸಂತ್, ಉಪಾಧ್ಯಕ್ಷ ರವಿ, ನಚಿತ್ರ, ಅಂಬರೀಶ್, ಮಂಜುನಾಥ್, ಮಂಜು, ಆನಂದ್, ಶ್ರೀನಿವಾಸ್, ಮುನಿರಾಜು ಹಾಜರಿದ್ದರು.
ನಾಳೆ ಶನಿವಾರ ಗಡಿನಾಡು ಕನ್ನಡ ಯುವಸೇನೆ ವತಿಯಿಂದ ಗಡಿ ಭಾಗದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಏರ್ಪಡಿಸ್ತಾ ಇದ್ದೀವಿ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಮಾಜಿ ಕೇಂದ್ರ ಸಚಿವರು, ಚಿತ್ರದುರ್ಗ ಮಾಜಿ MP ಆದಂಥ ನಾರಾಯಣಸ್ವಾಮಣ್ಣವರು, ಜನಪ್ರಿಯ ಶಾಸಕರು ಶಿವಣ್ಣವರು ಮತ್ತು ಪಟಾಪಟ್ರು ರವಿಯವರು ಮತ್ತು TV Babu ಅವರು, ಉಳುವಳ್ಳಿ ಶ್ರೀನಿವಾಸ್ ಅವರು, ಮಂಜುನಾಥ್ ದೇವ್ ಅವರು ಮತ್ತು CR Manohar ಅವರು ಮತ್ತು ನಮ್ಮ ಮಾಜಿ ಕಾರ್ಪೊರೇಟರ್ ಆದಂಥ ಬೆಳೆಕಳಿ ರಮೇಶ್ ಅವರು ಮತ್ತು ಅತ್ತಿಬೆಲೆ ಪ್ರಮುಖ ನಾಯಕರು ನನ್ನ ಗುರುಗಳಾದಂಥ ಬಸವಣ್ಣವರು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆನೇಕಲ್ ತಾಲೂಕು ಜನತೆ ಬಂದು ಗಡಿನಾಡು ಕನ್ನಡ ಹೆಸರನ್ನು ಬೆಂಬಲಿಸಬೇಕು ಮತ್ತು ಹಾರೈಸ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಏನು ಸರ್ ನಿಮ್ಮ ಉದ್ದೇಶ ಏನು ಸರ್?
ತಾವು
ಗಡಿನಾಡು ಉದ್ದೇಶ ಏನು?
ಸರ್, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ಬೆಡ್ಶೀಟ್ ವಿತರಣೆ, ಅಕ್ಕಿ ವಿತರಣೆ, ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಸೊ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಮತ್ತು ನಾಡು ನುಡಿ ಜಲದ ವಿಚಾರ ಬಂದಾಗ ಗಡಿ ಭಾಗದಲ್ಲಿ ಗಡಿನಾಡು ಕನ್ನಡ ಸೇನೆ ಅನೇಕ ವರ್ಷಗಳು, ಸುಮಾರು 15-20 ವರ್ಷಗಳು ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಮತ್ತು ನಮ್ಮ ಕೈಯಲ್ಲಾಗಿ ಸಹಾಯ ಎಲ್ಲ ಸ್ಕೂಲ್ ಮಕ್ಕಳಾಗಿರ್ಬೋದು, ಅನಾಥ ಆಶ್ರಮಗಳಿಗಾಗಿರ್ಬೋದು ಮತ್ತು ದೀನ ದಲಿತರಿಗೆ ಮತ್ತು ಎಲ್ಲ ತುಂಬ ಜನ ಬಡವ್ರಿಗೆ ಯಾರಿದ್ದಾರೋ ಗುರುಸಿ ನನ್ನ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಹೆಲ್ಪ್ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಸೊ ಅನೇಕ ಕಾವೇರಿ ವಿಚಾರ ಹೋರಾಟ ಮಾಡಿದ್ದೀರಿ, ಮತ್ತು ಗೋವಾ ಕನ್ನಡಿಗರ ಮೇಲೆ ದೌರ್ಜನ್ಯದಾಗ ಹೋರಾಟ ಮಾಡಿದ್ದೀರಿ, ಮಹಾರಾಷ್ಟ್ರದ ವಿಚಾರದಲ್ಲಿ ಮರಾಠಿಗರ ವಿರುದ್ಧ ಹೋರಾಟ ಮಾಡಿದ್ದೀರಿ. ಸೊ ಅನೇಕ ಹೋರಾಟಗಳು ಮಾಡ್ಕೊಳ್ತಾ ಬರ್ತಾ ಇದ್ದೀರಿ, ತಮಿಳುನಾಡು ವಿರುದ್ಧ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀರಿ. ಮತ್ತು ನಮ್ಮ ಕೈಯಲ್ಲಾಗಿದ್ದು ಸೊ ಅದು ತಮಗೆ ಗೊತ್ತಿರುತ್ತೆ ಮಾಧ್ಯಮದವ್ರಿಗೆ, ನಾವು ಪ್ರತಿ ವರ್ಷವೂ ತಮ್ಗೆ ಹೇಳ್ತಾ ಇರ್ತೀನಿ, ನೀವೇ ನಮ್ಮನ್ನು ಬೆಳೆಸಬೇಕು, ಗಡಿನಾಡನ್ನು ಬೆಳೆಸಬೇಕು ಅಂತೇಳಿ ಹೇಳ್ತಾನೆ ಇದ್ದೀನಿ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕರು ಮತ್ತು ನಮ್ಮ ಸಹೋದರರು ಅವರು ನಮಗೆ ಬೆನ್ನೆಲುಬಾಗಿ ನಿಂತು, ಗಣೇಶ್ ಮಾಜಿ ಚೇರ್ಮನ್ನು ಅವರು ಸಹ ನಮ್ಮ ಬೆನ್ನೆಲುಬಾಗಿ ನಿಂತು ಮಾಡ್ತಾ ಇದ್ದಾರೆ. ಹಂಗಾಗಿ ಅನೇಕ ವರ್ಷಗಳಿಂದ ನನ್ನ ಕಾರ್ಯಕ್ರಮ ಮಾಡಿದಾಗ ನಿಂಕ ಸೊ ನನ್ನ ಗುರುಗಳ ಬಸವರಾಜರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಹಂಗಾಗಿ ಇನ್ನೂ ಅನೇಕ ನಾಯಕರುಗಳು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ತುಂಬ ಜನ ನಮ್ಮ ಕಾಂಗ್ರೆಸ್ ನಾಯಕರು ಮುನ್ರಾಜ್ ಅವರಾಗಿರ್ಬೋದು, ಮತ್ತು ಇನ್ನೊಬ್ಬ ಮುನ್ರಾಜ್ ಆಗಿರ್ಬೋದು, ಮತ್ತು ಮುರಳಿ ಮೋಹನ್ ರೆಡ್ಡಿ ಆಗಿರ್ಬೋದು, ಮತ್ತು ಮಂಜುನಾಥ್ ರೆಡ್ಡಿ ಅವರು, ಎಲ್ಲರೂ ಅನೇಕ ಜನ ನಾಯಕರುಗಳು ಬರ್ತಾ ಇದ್ದಾರೆ. ಸೊ ಹೇಳ್ತಾ ಹೋಗ್ತಾ ಇದ್ರೆ ಸುಮಾರು ಒಂದು 30-40 ಜನ ಇದ್ದಾರೆ. ದಯವಿಟ್ಟು ಎಲ್ಲ ಈ ಏನು ಈ ಕಾರ್ಯಕ್ರಮಕ್ಕೆ ನನ್ನ ಸಂಘದ ಅಧ್ಯಕ್ಷರು ಕರೆದಿದ್ದಾರೋ ಸೊ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ತಾವು ಕಾರ್ಯಕ್ರಮಕ್ಕೆ ಬರಬೇಕು
ಅತ್ತಿಬೆಲೆ ಸೋನಿ ಅಂದ್ರೆ ಅದು ವಿಭಿನ್ನ ಸರ್. ಈ ಭಾಗ ಗಡಿ ಭಾಗದಲ್ಲಿ ಒಂದು ಕಾವಲು ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್. 100% ಸರ್. ಈಗ ತಮಗೆ ಗೊತ್ತಿರುತ್ತೆ, ಸೊ ನಾನು ಮಾಡ್ತಾನೆ ಇದ್ದೀನಿ. ಸೊ ನನ್ನ ಉಸಿರಿರೋವರೆಗೂ ಕನ್ನಡಕ್ಕಾಗಿ ಮತ್ತು ನನ್ನ ಜನಕ್ಕಾಗಿ ನಾನು ಮಾಡ್ತಾ ಇರ್ತೀನಿ. ಹಂಗಾಗಿ ನಾನು ಈಗ ಒಂದು ಸೈನ್ಯ ಕಟ್ಕೊಂಡಿದ್ದೆ, ಯುವ ಸೈನ್ಯ ಪಡೆ ಇದೆ ನನ್ನಿಂದ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಆನೇಕಲ್ ತಾಲೂಕು ಮಟ್ಟದಲ್ಲಿ ಮಾಡಬೇಕು, ರಾಜ್ಯ ಮಟ್ಟದಲ್ಲಿ ಮಾಡಬೇಕಂತ ಆಸೆ ಇದೆ. ಹಂಗಾಗಿ ನಮಗೆ ಅದು ಆಗ್ತಾ ಇಲ್ಲ. ಹಾಗೆ ತುಂಬ ಕಡೆ ನನಗೂ ಸಹ ಅಣ್ಣ ನಾನು ನಮ್ಮ ಹಳ್ಳಿಯಲ್ಲಿ ಮಾಡ್ತೀನಿ, ನಾನು ನಮ್ಮ ಹೋಬಳಿಯಲ್ಲಿ ಮಾಡ್ಕೊಳ್ತೀನಿ, ನನ್ನ ಮಂಡಲದಲ್ಲಿ ಮಾಡ್ತೀನಿ ಅಂತಾರೆ. ಹಂಗಾಗಿ ಅದನ್ನ ಮುಂದಿನ ದಿನಗಳಲ್ಲಿ ನಾನು ನಮ್ಮ ಸಂಘಟನೆ ಜೊತೆಗೂಡಿ ಸಂಘಟನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತೇಳಿ.
ನಾಳೆ ಏನೇನು ಕಾರ್ಯಕ್ರಮಗಳಿದೆ ಸರ್? ನಾಳೆ ಸಂಜೆ ಏನು ರಸಮಂಜರಿಯಲ್ಲಿ
ನಾಳೆ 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 ರಸಮಂಜರಿ ಕಾರ್ಯಕ್ರಮ ಇದೆ. ಮತ್ತು ಅದೇ ಈಗ ತಮ್ಗೆ ಹೇಳ್ದಂಗ್ಲೆ ಬಡ ಮಹಿಳೆಯರಿಗೆ ಒಂದು 20 ಜನಕ್ಕೆ ಹೊಲಿಗೆ ಯಂತ್ರ ವಿತರಣೆ ಮಾಡ್ತಾ ಇದ್ದೀನಿ, ಒಂದು 50 ಜನಕ್ಕೆ ಅಕ್ಕಿ ವಿತರಣೆ ಮಾಡ್ತಾ ಇದ್ದೀನಿ, ಒಂದು 100 ಜನಕ್ಕೆ ಬೆಡ್ಶೀಟ್ ವಿತರಣೆ, ಒಂದು 100 ಜನ ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡ್ತಾ ಇದ್ದೀನಿ.
ಸೊ ರಾಜ್ಯೋತ್ಸವನ ವಿಭಿನ್ನ ಮಾಡೋಂಥದ್ದು,
ಹಂಗಾಗಿ ಹೌದು ಸರ್.
ಆಡಂಬರ ಮಾಡಿದ್ರೆ ವಿಭಿನ್ನ.
ಇಲ್ಲ ಸರ್, ಇಲ್ಲ ಸರ್, ನಾನು ಆಡಂಬರ ಮಾಡ್ಕೊಳಕ್ ಹೋಗೋದಿಲ್ಲ. ಸೊ ಜನ ಬರ್ಬೇಕಂತೇಳಿ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಇಟ್ಕೊಳ್ತೀನಿ. ಸೊ ಬಡವ್ರಿಗೆ ಹೆಲ್ಪ್ ಆಗೋಂಥ ಕಾರ್ಯಕ್ರಮಗಳೇ ಮಾಡ್ತಾ ಇದ್ದೀನಿ. ತಮಗೆ ಬೇಕಾದ್ರೆ ನಾನು ಪಟ್ಟಿ ಕೊಡ್ತೀನಿ, ಯಾವ ವರ್ಷದಲ್ಲಿ ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನಮ್ಮ ಹತ್ರ ಅದು ಎಲ್ಲ ದಾಖಲೆಗಳು ಇದೆ. ಸೊ ತಮ್ಮ ಹತ್ರನೂ ಅದರ ದಾಖಲೆಗಳಿದೆ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ ಸರ್. ನಾನು ದಯವಿಟ್ಟು ಎಲ್ಲ ನನ್ನ ಸ್ನೇಹಿತರು ತಾವು ಬನ್ನಿ, ತಮ್ಮ ಸ್ನೇಹಿತರನ್ನು ಕರೆತನ್ನಿ. ಆನೇಕಲ್ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅತ್ತಿಬೆಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ಸು ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಗಡಿನಾಡು ಕನ್ನಡ ಯುವ ಸೇನೆ ವತಿಯಿಂದ ಎಲ್ಲ ಕರ್ನಾಟಕ ಜನತೆಗೂ ಒಂದು ವಂದನೆ ಹೇಳ್ತೀನಿ. ಮೊದಲನೇದಾಗಿ ಹೇಳ್ಬೇಕು ಏನಪ್ಪ ಅಂದರೆ, ಇವತ್ತು ಕನ್ನಡ ನೆಲ ಜಲ ಭಾಷೆ ಉಳಿಬೇಕು ಅಂದರೆ ನಾಲ್ಕೈದು ಜನ ಮಾತ್ರ ಸಂಘಟನೆಗಳು ಮಾತ್ರ ಇದೆ. ನಮ್ಮಂಥ ಸಂಘಟನೆಗಾರರು, ಹೋರಾಟಗಾರರು, ಆಮೇಲೆ ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಇಂಥವರೇ ಇದ್ದಾರೆ ಅಷ್ಟೇ. ನಮ್ಮ ಕನ್ನಡನ ಎತ್ತಿ ಹಿಡಿತಾರೆ ಅಂಥವ್ರು, ಬೇರೆ ಯಾರೂ ಇಲ್ಲ. ಈಗ ಅಲ್ಲ ಸುತ್ತಮುತ್ತ ನೋಡ್ತೀರ, ಪೆಟ್ರೋಲ್ ಬಂಕ್ ಹೋಗಿ ಹಿಂದಿಯವರೇ ಇರ್ತಾರೆ, ಒಂದು ಹೋಟ್ಲಿಗೆ ಹೋಗಿ ನೇಪಾಳೀಸ್ ಇರ್ತಾರೆ. ಹಂಗಾಗಿ ಏನಾಗ್ಬಿಟ್ಟಿದೆ ಅಂದರೆ ಕನ್ನಡ ಉಳಿಸ್ಕೊಳ್ಳೋದು ಭಾರಿ ಕಷ್ಟ ಆಗ್ಬಿಟ್ಟಿದೆ. ಬಟ್ ಯಾರು ಮಾಡ್ತಾಯಿಲ್ಲ ಕೆಲಸನ, ನಮ್ಮಂಥ ಸಣ್ಣ ಪುಟ್ಟ ಹೋರಾಟಗಾರರೇ ಮಾಡ್ತಾಯಿರೋದು. ಮೊನ್ನೆ ಯಾವುದೋ ಇದ್ರಲ್ಲಿ ನೋಡಿದೆ ಮಾಧ್ಯಮದಲ್ಲಿ, ಏನಂತ ಇದು ಹಾಕಿದ್ರು, ಏನದು ಇಂಗ್ಲೀಷ್ ಚಾನೆಲ್ ಹಾಕಿದ್ರು. ಹಂಗಾಗ್ಬಿಟ್ಟು ಅಲ್ಲಿ ಹೋರಾಟ ಮಾಡಿದ್ರು, ಕಿತ್ತಾಕ್ದು ಇದು ಮಾಡಿದ್ರು. ಒಂದೇ ಒಂದು ಹೇಳಿ ಇಷ್ಟಪಡ್ತೀನಿ, ಸರ್ಕಾರಕ್ಕೆ ಮನೆ ಒಂದು ಕೊಡ್ತೀನಿ. ಏನಪ್ಪ ಅಂದರೆ ಅದು ಈಗ ಒಂದು ಪಕ್ಕದಲ್ಲಿಂದ ಜಮೀನು ತೊಗೊತಾ ಇದ್ದಾರೆ. ಆ ಜಮೀನಲ್ಲಿ ಮನೆ ಕಟ್ತಾರೋ ಇಲ್ಲ ಬಾಡಿಗೆ ಹೋಟ್ಲ್ ಕಟ್ತಾರೋ ಮತ್ತು ಕಾರ್ಖಾನೆ ಕಟ್ತಾರೋ ಗೊತ್ತಿಲ್ಲ. ಬಟ್ ಆ ಕಟ್ಟೋ ಟೈಮಲ್ಲಿ ಬಾಡಿಗೆ ತೊಗೊಳಕ್ಕೆ ಬರ್ತಾರಲ್ಲ, ಕಟ್ಟೋ ಟೈಮ್ ಬರ್ತಾರೆ, ಬಾಡಿಗೆ ಇಷ್ಟು, ಬಾಡಿಗೆ ಇಷ್ಟು, ಆಮೇಲೆ ವರ್ಷಕ್ಕೆ ಇಷ್ಟು ಮಾತಾಡ್ಕೊತಾರೆ. ಆ ಟೈಮಲ್ಲಿ ಮಾತಾಡೋ ಒಂದು ಅಗ್ರಿಮೆಂಟ್ ಒಂದು ಹಾಕ್ಕೊತಾರೆ. ಆ ಅಗ್ರಿಮೆಂಟ್ ಹಾಕೋ ಸಮಯದಲ್ಲಿ ಏನು ಮಾಡ್ಬೇಕಂದ್ರೆ, ಆ ಅಗ್ರಿಮೆಂಟಲ್ಲಿ ಆ ಓನರ್ ಜಾಗ ಏನು ಮಾಡ್ಬೇಕು, ಜಾಗ ಓನರು ಏನು ಹೇಳ್ಬೇಕಂದ್ರೆ, ಇಷ್ಟು ವರ್ಷ ಅಂತ ಬಾಡಿಗೆಗೆ ಅಗ್ರಿಮೆಂಟ್ ಹಾಕೊತಾನಲ್ಲ, ಆ ಟೈಮಲ್ಲಿ ಏನು ಹೇಳ್ಬೇಕಂದ್ರೆ, ಇದ್ರ ನೀನು ಹೋಟ್ಲ್ ಮಾಡ್ತಾ ಇದೀಯಾ, ಏನು ಮಾಡ್ತೀಯ ನಮ್ಗೆ ಗೊತ್ತಿಲ್ಲ, ಇದರಲ್ಲಿ 80 ಭಾಗ ಕನ್ನಡ ಇರಬೇಕು, 70 ಜನಕ್ಕೆ 70 ಭಾಗ ಕನ್ನಡದವ್ರು ಕೆಲಸದವ್ರು ಕೊಡ್ಬೇಕಂತ ಆ ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗಬೇಕು. ಅದು ಮಾಡಿದಾಗ ಮಾತ್ರ ಕನ್ನಡ ಉಳಿಯೋಕೆ ಸಾಧ್ಯ. ಇದನ್ನು ಯಾರು ಜಮೀನು ಹೊಸರಿದ್ದಾರೆ, ಯಾರು ಹಂಗೆ ಬಾಡಿಗೆಗಳು ಕೊಡ್ತಾ ಇದ್ದಾರೆ ಹೋಟ್ಲ್ಗೆ, ಹಾಸ್ಪಿಟ್ಲ್ಗೆ, ಮತ್ತೊಂದಕ್ಕೆ, ಇವರು ಅದನ್ನು ಕೆಲಸ ಮಾಡಿದ್ರೆ ಕನ್ನಡ ಉಳಿಯೋದು ಸತ್ಯ.
ಗಡಿನಾಡು ಕನ್ನಡ ಯುವ ಸೇನೆಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರಿ. ಮತ್ತು ಗಡಿ ಭಾಗದಲ್ಲಿ ಪ್ರತಿ ವರ್ಷವೂ ಅಷ್ಟೇ, ನಮ್ಮ ಸೋನಿಯಣ್ಣ ನೇತೃತ್ವದಲ್ಲಿ ಆಗಲಿ, ದೇವಣ್ಣ ನೇತೃತ್ವದಾಗಲಿ ಹೋರಾಟ ಮಾಡಿಕೊಂಡೇ ಬರ್ತಾಯಿದ್ರಿ. ಮತ್ತು ಗಣೇಶಣ್ಣವರಾಗಲಿ, ಮತ್ತು ಸುಮಾರು ಹೋರಾಟ ಮಾಡ್ತಾಯಿದ್ರಿ. ಕಾವೇರಿ ವಿಷಯ ಆಗಲಿ, ಬೇರೆ ಯಾವ್ದು ಕನ್ನಡದ ಯಾವುದೇ ಮೂಲೆ ಆದ್ರೂ ನಾವು ಇಲ್ಲಿಗೆ ಹೋರಾಟ ಮಾಡೇ ಮಾಡ್ತೀವಿ. ಇದು ಗಡಿ ಭಾಗ ಆಗಿ ನಾವು ಈ ಸಂಘಟನೆ ಬಿಡೋದಿಲ್ಲ. ಈ ನಮ್ಮ ಗಡಿನಾಡು ಕನ್ನಡ ಹೋರಾಟ ಇರೋವರೆಗೂ ನಾವು ಮಾಡ್ತಾ ಇರ್ತೀರಿ.
ಸೋನಿ ಮಾಮ ಅವರ ಒಂದು ನೇತೃತ್ವದಲ್ಲಿ ನಾಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಅವರು ಹುಡ್ದಾಗಿಂದನೂ ಕನ್ನಡ ಪರ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ದೇವಣ್ಣ ಅವರು ಮತ್ತು ನಮ್ಮ ಚರ್ಮ ಗಣೇಶಣ್ಣವರು, ಇವರ ನೇತೃತ್ವದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ, ಅಣ್ಣ ತಮ್ಮದರ ಥರ ಬದುಕ್ತಾ ಇದ್ದೀರಿ ಊರಲ್ಲಿ. ನಾಳೆ ಕಾರ್ಯಕ್ರಮಕ್ಕೆ ನಮ್ಮ ಅತ್ತಿಬೆಲೆ ನಾಗರಿಕರು ಎಲ್ಲರೂ ಬರಬೇಕು, ಸುತ್ತಮುತ್ತ ಹಳ್ಳಿಗಳವ್ರ ಜನ ಎಲ್ಲರೂ ಬರಬೇಕು. ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕಂತ ತಮ್ಮಲ್ಲಿ.